Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನಲ್ಲಿ ನಿಜವಾಗ್ಲೂ ಕೂಡ ಈ ಜೋಡಿ ಜಗಳ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಏನು ಗೊತ್ತಾ, ತ್ರಿಮೋಕ್ಷಿ ಮತ್ತು ತ್ರಿವ್ಯ ಆಯಿತಾ, ಈ ಎರಡೂ ಒಂದು ಫ್ಯಾನ್ಸ್ಗಳು ಈ ಜೋಡಿ ಜಗಳ ಮಾಡ್ತಾ ಇರೋದಂತೂ ನಿಜವಾಗ್ಲೂ ಕೂಡ ಇವತ್ತು ಗೊತ್ತಾಗ್ತಾ ಇದೆ. ಇಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಫ್ಯಾನ್ಸ್ ಇದೊಂದು ವಿಷಯನ ಒಪ್ಕೋಬೇಕು ಆಯಿತಾ. ನಾವು ಹೇಗೆ ತ್ರಿವ್ಯ ಅಂತೇಳಿ ವಿಡಿಯೋ ಮಾಡ್ತೀವಿ, ಅದನ್ನು ನೀವು ಒಪ್ಕೊಳ್ತೀರ ತಾನೆ, ಅದನ್ನು ನೀವು ಲವ್ ಮಾಡ್ತೀರ ತಾನೆ ಆಯಿತಾ, ಅದನ್ನು ನೀವು ಇಷ್ಟಪಡ್ತೀರ ತಾನೆ. ಅದೇ ರೀತಿ ತ್ರಿಮೋಕ್ಷಿ ಅಂದರೆ ತ್ರಿವ್ಯ ಮತ್ತು ಮೋಕ್ಷಿತ ಜೋಡಿ ಅವ್ರದ್ದು ವಿಡಿಯೋ ಮಾಡಿದಾಗಲೂ ಕೂಡ ನೀವು ಒಪ್ಕೋಬೇಕು. ಇಲ್ಲಿ ಎರಡೂ ಕೂಡ ಸತ್ಯನೇ ಆಯಿತಾ. ನಾವು ಅದನ್ನ ಒಪ್ಕೊಳ್ಳಲ್ಲ, ಇದನ್ನ ಒಪ್ಕೊಳ್ತೀವಿ. ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಮೇಲೆ ಏನೂ ಇಲ್ಲ, ಮೋಕ್ಷಿತ ತ್ರಿವಿಕ್ರಮ ಮಾತೇ ಆಡಲ್ಲ, ದೂರ ದೂರ ಇದ್ದಾರೆ, ಹಾಗೆ ಹೀಗೆ ಅಂತ ಹೇಳೋರಿಗೆ ಇವತ್ತೊಂದು ನಿಮಗೆ ಸತ್ಯ ಅಂದರೆ ಸತ್ಯನ, ನಿಜವಾದ ಸತ್ಯ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಮ್ಮ ತಾರಮ್ಮ ಅವರು ನಿಮ್ಗೆಲ್ಲರಿಗೂ ಗೊತ್ತು ಆಯಿತಾ, ಸಂಕ್ರಾಂತಿಯ ಸ್ಪೆಷಲ್ ಆಗಿ ಬಿಗ್ ಬಾಸ್ ಮನೆಗೆ ಆಯಿತಾ ತಾರಮ್ಮ ಅವರು ಬಂದಿದ್ರು. ಅಂದರೆ ಹಬ್ಬವನ್ನು ಸ್ಪರ್ಧಿಗಳ ಜೊತೆ ಆಚರಿಸೋಕ್ಕೋಸ್ಕರವಾಗಿ ಬಿಗ್ ಬಾಸ್ ಮನೆಗೆ ಬಂದಿದ್ರು. ನಿಮ್ಮೆಲ್ಲರಿಗೂ ಗೊತ್ತು ತಾರಮ್ಮ ಅವರು ಆಯಿತಾ ಬಂದಿದ್ದು, ಸ್ಪರ್ಧಿಗಳ ಜೊತೆ ಇದ್ದಿದ್ದು, ಊಟ ಮಾಡಿದ್ದು ಎಲ್ಲವೂ ನಿಮಗೆ ಗೊತ್ತು. ನಿಮಗೆ ಗೊತ್ತಿರದ ಒಂದು ವಿಷಯವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ತ್ರಿವಿಕ್ರಮ್ ಮೋಕ್ಷಿತ ಆಯಿತಾ ಯಾಕೆ ಡ್ಯಾನ್ಸ್ ಮಾಡಲಿಲ್ಲ, ಯಾಕೆ ಅವ್ರು ಏನು ಮಾಡಿದ್ರು ಅಂತಲೇ ತೋರಿಸ್ಲಿಲ್ಲ ಅಂದರೆ ಎಲ್ಲರನ್ನೂ ತೋರಿಸಿದಂತಹ ಬಿಗ್ ಬಾಸ್ ಅವರಿಗೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರನ್ನ ಯಾಕೆ ತೋರಿಸ್ಲಿಲ್ಲ? ಅವ್ರು ಹಂಗಾರೆ ಡ್ಯಾನ್ಸ್ ಮಾಡಲಿಲ್ವಾ, ಹಂಗಾರೆ ಅವ್ರು ಏನೂ ಮಾಡಲಿಲ್ವಾ, ಹಾಗಾದರೆ ಎಳ್ಳು ಬೆಲ್ಲನ ಅವ್ರು ತಿನ್ನಿಸ್ಲಿಲ್ವಾ? ಎಲ್ಲರೂ ಎಳ್ಳು ಬೆಲ್ಲ ತಿನ್ಸೋದನ್ನು ತೋರಿಸಿದಂತಹ ನಮ್ಮ ಬಿಗ್ ಬಾಸ್ ಅವರು ತ್ರಿವಿಕ್ರಮ್ ಅವರು ಆಯಿತಾ ಎಷ್ಟು ಚೆನ್ನಾಗಿ ಈ ಥರ ಹತ್ರ ಕರ್ಕೊಂಡ್ಬಿಟ್ಟು ಆಯಿತಾ ಬಾಯಿಗೆ ತಿನ್ನಿಸ್ತಾ ಇದ್ದಾರೆ. ಅದು ಪೂರ್ತಿ ಇಷ್ಟು 5 ಬೆರಳುಗಳಿಂದ ಬಾಯೊಳಗಡೆ ಹಾಕ್ತಾ ಇದ್ದಾರೆ. ಆ ಫೋಟೋ ಬೇಕಾದರೆ ಇದೆ ಆಯಿತಾ, ನಿಮಗೆ ಜಿಯೋ ಸಿನಿಮಾದಲ್ಲೂ ಸಿಗುತ್ತೆ, ಹೋಗಿ ನೋಡ್ಬೋದು ಸರಿಯಾ. ಆ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಎಷ್ಟು ಚೆನ್ನಾಗಿ ಈ ಥರ ಹತ್ರ ಇಟ್ಕೊಂಡು ಮೋಕ್ಷಿತ್ ಅವ್ರನ್ನ ಬಾಯಿ 5 ಬೆರಳಿಂದ ಬಾಯಿಗೆ ಆಯಿತಾ ತಿನ್ನಿಸ್ತಾ ಇದ್ದಾರೆ ಎಳ್ಳು ಬೆಲ್ಲನ. ಆ ಫೋಟೋ ನೋಡಿದರೆ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಮೇಲಿರುವಂತಹ ಆ ಪ್ರೀತಿ ಅಂತಿರೋ, ಆ ಕಾಳಜಿ ಅಂತಿರೋ, ಆ ಕ್ರಶ್ ಅಂತಿರೋ, ಅದು ಏನು ಬೇಕಾದರೂ ಹೇಳಿ, ಅದು ಸತ್ಯ. ನಮ್ಮ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇಬ್ಬರೂ ಕೂಡ ಡ್ಯಾನ್ಸ್ ಮಾಡಿರೋದು ಸತ್ಯ. ಅದಕ್ಕೆ ಪ್ರೂಫ್ ಏನು ಅಂತ ಅನ್ನೋದಾದರೆ ನಮ್ಮ ತಾರಮ್ಮ ಅವರು ಆಯಿತಾ ಇದಕ್ಕೆ ಅವರೇ ಆನ್ಸರ್ ಮಾಡಿದ್ದಾರೆ. ಹೌದು, ತ್ರಿವಿಕ್ರಮ್ ಮತ್ತು ಮೋಕ್ಷಿತ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು ಅಂತೇಳಿ ಅವರೇನೆ ಆನ್ಸರ್ ಮಾಡಿದ್ದಾರೆ. ಎಲ್ಲಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ತಾರಾ ಮೇಡಮ್ ಅವ್ರದ್ದು ಪೇಜ್ ಇದೆ, ನೀವು ಹೋಗಿ ಬೇಕಾದ್ರೆ ಅಲ್ಲಿ ನೋಡ್ಬೋದು. ಅಂದರೆ ತ್ರಿಮೋಕ್ಷಿ ಫ್ಯಾನ್ಸ್ ಒಬ್ಬರು, ಅಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವ್ರದ್ದು ಒಬ್ಬರು ಫ್ಯಾನ್ಸು, ಮೇಡಮ್ ಎಲ್ಲರದನ್ನು ತೋರಿಸಿದ್ರು, ಆದರೆ ತ್ರಿವಿಕ್ರಮ್ ಮೋಕ್ಷಿತ ಡ್ಯಾನ್ಸ್ ಮಾಡಿ ತೋರಿಸ್ತಿಲ್ವಾರ, ಅವ್ರು ನಿಜವಾಗ್ಲೂ ಡ್ಯಾನ್ಸ್ ಮಾಡಿದ್ರ ಮೇಡಮ್ ಅಂತ ಕೇಳುವ ಒಂದು ಪ್ರಶ್ನೆಗೆ ಆಯಿತಾ ನಮ್ಮ ತಾರಾ ಮೇಡಮ್ ಅವರು, ಅಂದರೆ ನಮ್ಮ ತಾರಮ್ಮ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ ಅಂದರೆ, ಹೌದು ಅಂತ ಒಂದು ಕಡೆ ಆನ್ಸರ್ ಮಾಡಿದ್ದಾರೆ, ಇನ್ನೊಂದು ಕಡೆ ಆನ್ಸರ್ ಮಾಡಿದ್ದಾರೆ. ಅದೇ ನಮ್ಮ ತ್ರಿವಿಕ್ರಮ್ ಮೋಕ್ಷಿತಾ ಫ್ಯಾನ್ಸ್ ಇನ್ನೊಬ್ರು ಕೇಳಿರೋದಕ್ಕೂ ಆನ್ಸರ್ ಮಾಡಿದ್ದಾರೆ. ಹೌದು ಡ್ಯಾನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತಲೂ ಕೂಡ ಆನ್ಸರ್ ಮಾಡಿದ್ದಾರೆ. ಇದು ನಾನು ಹೇಳ್ತಾ ಇಲ್ಲ, ಇದು ಸತ್ಯ. ನೀವು ಬೇಕಾದರೆ ಹೋಗಿ ತಾರಮ್ಮ ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು. ನಿಜವಾಗ್ಲೂ ಕೂಡ ನನಗಂತೂ ತುಂಬ ಖುಷಿ ಆಯಿತು. ಏಕೆಂದರೆ ಬಿಗ್ ಬಾಸ್ ಅವರು ಎಷ್ಟೇ ಮುಚ್ಚಿಡೋಕ್ಕೆ ಪ್ರಯತ್ನ ಪಟ್ಟರು ತ್ರಿವಿಕ್ರಮ್ ಮತ್ತು ಮೋಕ್ಷಿತನ್ನ ತೋರಿಸ್ಲಿಲ್ಲ ಅಂದರೂ ಕೂಡ ಬಿಗ್ ಬಾಸ್ ಮನೆಗೆ ಹೋದಂತಹ ತಾರಮ್ಮ ಹೇಳ್ತಾ ಇರೋದು ಆಯಿತಾ ಸತ್ಯ ಇದು. ಅಂದರೆ ತಾರಮ್ಮನೇ ಹೇಳ್ತಾ ಇದ್ದಾರೆ, ಹೌದು ತ್ರಿವಿಕ್ರಮ್ ಮತ್ತು ಮೋಕ್ಷಿತ ತುಂಬ ಮುದ್ದಾಗಿ ಡ್ಯಾನ್ಸ್ ಆಡಿದ್ರು, ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು ಅಂತ. ಇದಕ್ಕಿಂತ ಸತ್ಯ ನಿನ್ನೇನು ಬೇಕು? ಇದು ಈಗ ತಾರಮ್ಮನೇ ಹೇಳ್ತಿರ್ಬೇಕಾದ್ರೆ ತ್ರಿವ್ಯ ಫ್ಯಾನು ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಫ್ಯಾನ್ಸ್ ಇದನ್ನು ಒಪ್ಕೋಬೇಕು. ಹೇಗೆ ತ್ರಿವಿಕ್ರಮ್ ಭವ್ಯಗೌಡ ಜೊತೆ ಇರಬೇಕು ಅಂತೀರೋ ಅದೇ ರೀತಿ TRIMOKSHI ಅಂದರೆ ತ್ರಿವಿಕ್ರಮ್ ಮೋಕ್ಷಿತ ಫ್ಯಾನ್ಸು ಕೂಡ ಅವರನ್ನು ನೋಡೋಕೆ ಇಷ್ಟಪಡ್ತಾರೆ ತಾನೆ, ಅದನ್ನು ನೀವು ಒಪ್ಕೋಬೇಕು. ಇಲ್ಲಿ ನಾವು ಹೇಳ್ತಾ ಇಲ್ಲ, ಇದನ್ನ ತಾರಮ್ಮ ಹೇಳ್ತಾ ಇರೋದು. ಬೇಕಾದ್ರೆ ನೀವು ತಾರಮ್ಮ ಅವ್ರ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿ ಆಯಿತಾ, ನಿಮಗೆ ಓಪನ್ ಆಗಿ ಗೊತ್ತಾಗುತ್ತೆ. ಅವರು ಹೇಳ್ತಾ ಇರೋದು ತ್ರಿವಿಕ್ರಮ್ ಮೋಕ್ಷಿತ ಸೂಪರ್ ಡೂಪರ್ ಆಗಿ ಡ್ಯಾನ್ಸ್ ಆಡಿದ್ರು ಅಂತ. ನಾವು ಈ ವಿಷಯನ ಮೊನ್ನೆ ತಾನೇ ಒಂದ್ಸರಿ ನಾನು ಮಾತಾಡಿದ್ದೆ. ಅಂದರೆ ಒಂದು ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲೂ ಕೂಡ ತ್ರಿವಿಕ್ರಮ್ ಮೋಕ್ಷಿತ ಡ್ಯಾನ್ಸ್ ಮಾಡಿರ್ತಾರೆ, ಬಟ್ ನಮ್ಮ ಬಿಗ್ ಬಾಸ್ ಅವ್ರು ಕಟ್ ಮಾಡಿರ್ತಾರೆ. ಬಟ್ ಇವತ್ತು ಸತ್ಯ ಗೊತ್ತಾಗಕ್ಕೆ ಮೇನ್ ಕಾರಣ ನಮ್ಮ ತಾರಮ್ಮ. ತಾರಮ್ಮನ ಒಂದು ದೊಡ್ಡ thanks ಅಂತಲೇ ಹೇಳ್ಬೇಕು. ಯಾಕೆಂದರೆ ನಾವು ಏನೇ ಹೇಳಿದ್ರು ಕೂಡ ಅದನ್ನು ನಂಬುತ್ತಿರಲಿಲ್ಲ. ಇಲ್ಲಿ ತ್ರಿವ್ಯ ಫ್ಯಾನ್ಸ್ ಅವ್ರದ್ದು ಒಂದೇ ಸಮಸ್ಯೆ ಏನು ಅಂತಂದರೆ, ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡರಿಗೆ ಪ್ರಪೋಸ್ ಮಾಡಿದ್ದಾರೆ, ಅದು ಹೆಂಗೆ ಸಾಧ್ಯ ಅಂತ. ಇಲ್ಲಿ ಎಲ್ಲವೂ ಕೂಡ ನೀವು ಅರ್ಥ ಮಾಡ್ಕೋಬೇಕು. ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಯಾವ ಒಂದು ಬಾಂಡಿಂಗ್ ಉಳಿಯುತ್ತೆ, ಯಾವುದು ಪ್ಯೂರ್ ಲವ್ವು, ಯಾವುದು ಗೇಮು, ಏನು ಎತ್ತ ಎಲ್ಲವೂ ಕೂಡ ನಿಮಗೆ ಅರ್ಥ ಆಗೋದು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಆಯಿತಾ. ನಾನು ನಿನ್ನೆ ಆಯಿತಾ ರಿವ್ಯೂ ಮಾಡೋದಕ್ಕೂ ನಿಮಗೆ ಹೇಳಿದ್ದೀನಿ, ತ್ರಿವಿಕ್ರಮ್ ಅವರು ಕೇಳುವ ಸಾರಿಯಲ್ಲಿ ಆಯಿತಾ ಪ್ರೀತಿ ತುಂಬಿತ್ತು ಅಂತ ನಾನು ಹೇಳಿದ್ದೀನಿ. ಅಂದರೆ ಅವರು ಮೋಕ್ಷಿತನ ಬಗ್ಗೆ ಮಾತಾಡತ್ತಿಗೆ ತ್ರಿವಿಕ್ರಮ್ ಅವರು ಈ ಮರ್ಕ್ಯೂರಿ ಲೈಟ್ ಹೆಂಗೆ ಆಯಿತಾ ಒಂದು ಬಲ್ಪು ಹೆಂಗೆ ಬಡ್ ಬಡ್ ಅಂತೇಳಿ ಒಂದು ಇದು ಬರುತ್ತೆ ನೋಡಿ, ಝೂಮ್ ಅಂತ ಬೆಳಕು ಬೀಳುತ್ತೆ ನೋಡಿ, ಆ ಥರ ಬ್ಲೆಶಿಂಗ್ ಮಾಡ್ತಾಯಿದ್ರು. ಅಂದರೆ ತ್ರಿವಿಕ್ರಮ್ ಅವರು ಸಾರಿ ಕೇಳೋದನ್ನೇ ನಮ್ಮ ತಾರಮ್ಮ ನೋಡ್ಬಿಟ್ಟು ತ್ರಿವಿಕ್ರಮ್ ಸಾರಿ ಕೇಳೋದನ್ನ, ಇದು ನೀನು ಸಾರಿ ಕೇಳ್ತೀರಾ ಇಲ್ವಲ್ಲ, ಇದು ಬೇರೆನೇ ಇದೆಯಲ್ವಾ, ಸಾರಿ ನಿಮಗೂ ಕೇಳ್ಬೋದಾ ಅಂತೇಳಿ ಅದು ಎಷ್ಟು ಚೆನ್ನಾಗಿ ಅವ್ರು ಕಾಮಿಡಿಯಾಗಿ ಹೇಳಿದ್ರು ಕೂಡ ಸತ್ಯ ಹೇಳ್ತಾರೆ ನಮ್ಮ ತಾರಮ್ಮ. ಅಂದರೆ ತ್ರಿವಿಕ್ರಮ್ ಅವರು ಮೋಕ್ಷಿತನ ಹತ್ರ ಆ ಸಾರಿ ಕೇಳೋದನ್ನು ಕೂಡ ತುಂಬ ಬ್ಲೆಶ್ ಆಗಿ ಸಾರಿ ಕೇಳ್ತಾರೆ. ಅದನ್ನು ನೋಡಿದಂತಹ ನಮ್ಮ ಮೋಕ್ಷಿತ, ನೋ ನೋ ನೋ, ನೀವು ಆಗೆಲ್ಲ ಏನು ಸಾರಿ ಕೇಳಬೇಕಾಗಿಲ್ಲ, ನಾನು ಅದನ್ನು ಮರ್ತೋಗಿದ್ದೀನಿ, ನಾನು ಯಾವಾಗಲೂ ಮರ್ತೋಗಿದ್ದೀನಿ, ನೀವು ಅಷ್ಟೆಲ್ಲ ಸಾರಿ ಕೇಳಬೇಕಾಗಿಲ್ಲ ಅಂತಾರೆ. ಅಂದರೆ ತ್ರಿವಿಕ್ರಮ್ ಅವರು ನಾಚಿಕೆಯಿಂದ ನೀರಾಗಿ ಕೈ ಮುಗ್ದು ಸಾರಿ ಕೇಳಿದ್ದಿರ್ಬೋದು. ಅದೇ ರೀತಿ ನೀವು ಯಾರೂ ಕನ್ಸಲ್ಲಿ ಬರಲಿಲ್ಲ ನನಗೆ, ಹುಡುಗಿಯವರಲ್ಲಿ ಮೋಕ್ಷಿತ ಒಬ್ಳೇನೆ ಕನ್ಸಲ್ಲಿ ಬಂದಿದ್ದು ಅಂತ ಹೇಳ್ಬೋದು. ಇವೆಲ್ಲವೂ ಕೂಡ ಎಲ್ಲ ಒಂದರಿಂದ ಒಂದಕ್ಕೆ ಲಿಂಕ್ ಆಗ್ತಾ ಇದ್ದಾವೆ. ಓಕೆ, ನೀವು ಹೇಳ್ತಿದ್ದೀರಾ ಆಯಿತಾ ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವರು ಪ್ರಪೋಸ್ ಮಾಡಿದ್ದಾರೆ ಅಂತ. ಅಲ್ಲಿ ಕೆಲವೊಂದು ವಿಷಯ ನಮಗೆ ಗೊತ್ತಿಲ್ಲ, ನಾವೀಗ ಗೊತ್ತಿಲ್ಲದೆ ಮಾತಾಡೋದು ತುಂಬ ತಪ್ಪು. ಅದನ್ನು ನಾನು ಮಾತಾಡೋಕ್ಕೂ ಹೋಗಲ್ಲ. ಯಾಕೆಂತಂದರೆ ತ್ರಿವಿಕ್ರಮ್ ಅವರಿಗೆ ಯಾರಿಷ್ಟ ಏನು ಎತ್ತ, ಈ ಪ್ರಪೋಸಿಂಗ್ ಕತೆ ಏನು, ಇವೆಲ್ಲವೂ ನಮಗೆ ಗೊತ್ತಾಗಬೇಕು ಅಂದರೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಬಂದು ಒಂದು ಇಂಟರ್ವ್ಯೂ ಕೊಟ್ಟಾಗಲೇ ನಮಗೆ ಯಾವುದು ನಿಜ ಯಾವುದು ಸುಳ್ಳು ಏನು ಅನ್ನೋದು ಗೊತ್ತಾಗೋದು. ಒಟ್ಟಾರೆಯಾಗಿ ಈ ತ್ರಿವಿಕ್ರಮ್ ಮೋಕ್ಷಿತ ಜೋಡಿ ಏನಿದೆ ಇದೊಂಥರ ಆಯಿತಾ ಲೈಲಾ ಮಜ್ನು ಜೋಡಿ ಥರ ಆಯಿತಾ, ಒಂಥರ ಹೆಂಗೆ ಅಂತಂದರೆ ಏನೂ ಇಲ್ಲದೇ ಒಂದು ಎಂತ ಹೇಳ್ತಾರಲ್ಲ, ಆರ್ಗ್ಯಾನಿಕ್ ಆಗಿ ಹುಟ್ಟಿದಂತಹ ಒಂದು ಜೋಡಿ ಅಂತಲೇ ಹೇಳ್ಬೋದು. ತ್ರಿಮೋಕ್ಷಿ ಫ್ಯಾನ್ಸು ಲಕ್ಷಾಂತರ ಜನ ಫ್ಯಾನ್ಸ್ ಇದ್ದಾರೆ, ಲಕ್ಷಾಂತರ ಜನ ಫ್ಯಾನ್ಸು. ಒಟ್ಟಾರೆಯಾಗಿ ನಾನು ತ್ರಿವ್ಯ ಫ್ಯಾನ್ಸಿಗೆ ಇದಂತೂ ಹೇಳಬಲ್ಲೆ ಆಯಿತಾ. ನೀವು ಏನೂ ಇಲ್ಲ ಅಂತ ನೀವು ಅಂದ್ಕೋಬೋದು ಆಯಿತಾ, ಬೆಂಕಿ ಇಲ್ಲದೇ ಹೊಗೆ ಆಡಲ್ಲ ಅಂತ ನಾವು ಅಂದ್ಕೊಳ್ತೀವಿ ಎಲ್ಲರೂ. ಹೌದು ತಾನೇ? ನಾನು ಈ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಫ್ಯಾನ್ಸಿಗೂ ಹೇಳೋದಿಷ್ಟೇ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಆಯಿತಾ. ಎಲ್ಲವೂ ಕೂಡ ಕಣ್ಣೆದುರುಗಡೆ ಕಾಣ್ತಾ ಇದೆ, ಅಷ್ಟು ದಡ್ರು ಯಾರೂ ಇಲ್ಲ. ಇಲ್ಲಿ ತ್ರಿವಿಕ್ರಮ್ ಮೋಕ್ಷಿತದೊಂದು ಬಾಂಡಿಂಗ್ ಏನಿದೆ ಅದು ಕಣ್ಣಿಗೆ ಅದು ಕಾಣಿಸ್ತಾ ಇದೆ ಆಯಿತಾ. ತ್ರಿವಿಕ್ರಮ್ ಅವರು ಒಂದು ಸಂಡೇ ಎಪಿಸೋಡಲ್ಲಿ ಹೇಳ್ತಾರೆ, ಮೊನ್ನೆ ಹೋದ್ವಾರದಲ್ಲಿ, ಫ್ರೆಂಡ್ಶಿಪ್ ಅಂದರೆ ಏನಂತ ಕೇಳ್ತಾರೆ ಸುದೀಪ್ ಸರ್ ಅವರು. ಸರ್, ಫ್ರೆಂಡ್ಶಿಪ್ ಅಂದರೆ 24 ಗಂಟೆ ಜೊತೆಲಿರೋದಲ್ಲ, ಕೈ ಕೈ ಹಿಡ್ಕೊಂಡು ಓಡಾಡೋದಲ್ಲ. ಫ್ರೆಂಡ್ಶಿಪ್ ಅಂದರೆ ಅವರು ತಿರುಗಿ ನೋಡಿದಾಗ ನಾನು ಇದ್ದೀನಿ ಅಂತ ಭರವಸೆ ಮೂಡಿಸೋದೇ ಫ್ರೆಂಡ್ಶಿಪ್ ಸರ್ ಅಂತಾರೆ. ಇದರಲ್ಲೇ ನಿಮಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂತಂದರೆ ಇಲ್ಲಿ ನಾನು ಭವ್ಯಗೌಡನ್ನು ನನಗಿಷ್ಟ, ನಾನು ಇಷ್ಟ ಇಲ್ಲ ಅಂತ ಹೇಳಲ್ಲ. ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಜೊತೆ ಇರ್ತಾರ, ಅವ್ರ ಪ್ರಪೋಸನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರ, ಅದು ಬೇರೆ ಆಯಿತಾ. ಬಟ್ ತ್ರಿವಿಕ್ರಮ್ ಮತ್ತು ಮೋಕ್ಷಿತದು ಇದು ಇವ್ರ ಬಾಂಡಿಂಗ್ ಇದೆಯಲ್ಲ, ಇದು ತುಂಬ ಇಷ್ಟ ಆಗಿದೆ ಪ್ರೇಕ್ಷಕರಿಗೆ. ಅವರು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಆಯಿತಾ. ಈಗ ತ್ರಿಮೋಕ್ಷಿ ಫ್ಯಾನ್ಸು ಅವರು ನಿನ್ನೆಯಿಂದ ಫುಲ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ತಾನೇ ತಾರಮ್ಮ ಅವರ ಇನ್ಸ್ಟಾಗ್ರಾಮ್ನ ಹುಡುಕಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಕೇಳಿದ್ದಾರೆ, ಕಮೆಂಟ್ ಮಾಡಿ ಕೇಳಿದ್ದಾರೆ, ಪ್ಲೀಸ್ ತಾರಮ್ಮ ಹೇಳಿ ತ್ರಿವಿಕ್ರಮ್ ಮೋಕ್ಷಿತ ಡ್ಯಾನ್ಸ್ ಮಾಡಿದ್ರ, ನಿಜ ಡ್ಯಾನ್ಸ್ ಮಾಡಿದ್ರ, ಪ್ಲೀಸ್ ಹೇಳಿ ಹೇಳಿ ಅಂತ ತುಂಬ ಜನ ಇದು ಒಂದೇ ಥರದ ಕಮೆಂಟ್ ಹಾಕಿದಾಗ ನಮ್ಮ ತಾರಮ್ಮ ರಿಪ್ಲೈ ಮಾಡಿದ್ದಾರೆ. ಹೌದು, ತ್ರಿವಿಕ್ರಮ್ ಮತ್ತು ಮೋಕ್ಷಿತ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು, ತುಂಬ ಮುದ್ದಾಗಿತ್ತು, ನನಗೂ ನೋಡಿ ಖುಷಿ ಆಯಿತು, ಹೌದು ಡ್ಯಾನ್ಸ್ ಮಾಡಿದ್ದಾರೆ ಅಂತ ನಮ್ಮ ತಾರಮ್ಮನ ಹೇಳಿರ್ಬೇಕಾದ್ರೆ ನಾನು ತ್ರಿವ್ಯ ಫ್ಯಾನ್ಸ್ ಅವ್ರಿಗೆ ಒಂದೇ ಹೇಳೋದು, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಷ್ಟೇ. ಈಗ ನೀವು ಹೇಗೆ ತ್ರಿವ್ಯ ಅಂತೇಳಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಅದೇ ರೀತಿ ಅವರು ಕೂಡ ತ್ರಿಮೋಕ್ಷಿ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲವೂ ಕೂಡ ಸತ್ಯ ತಾನೇ. ಇಲ್ಲಿ ನೋಡಿ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಮೇಲೆ ಯಾವುದೋ ಒಂದು ಅದು ಸಾಫ್ಟ್ ಕಾರ್ನರೋ, ಲವ್ವೋ, ಕಾಳಜಿನೋ ಯಾವುದೋ ಒಂದು ಇರೋದಂತೂ ಸತ್ಯ. ಅದು ಓಪನ್ನಾಗಿ ಕಾಣ್ತಾ ಇದೆ. ನೀವು ಎಷ್ಟೇ ಇಲ್ಲ ಇಲ್ಲ ಅಂದ್ರೂ ಅದು ಇದೆ ಅಂತಲೇ ತೋರಿಸ್ತಾ ಇದೆ. ಇದ್ರ ಬಗ್ಗೆ ನೀವೆಷ್ಟೇ ಕೂಗಾಡಿದ್ರು, ನೀವೆಷ್ಟೇ ಅದನ್ನ ಹರ್ಚಾಡಿದ್ರು ಕೂಡ ಇಲ್ಲಿ ತ್ರಿವಿಕ್ರಮ್ ಮೋಕ್ಷಿತ ಅಂದರೆ ತ್ರಿವಿಕ್ರಮ್ ಮೋಕ್ಷಿತನ ಲವ್ ಮಾಡುವಂಥ ಫ್ಯಾನ್ಸು ಒಂದು ಸೆಟ್ ಆಫ್ ಫ್ಯಾನ್ಸ್ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡನ ಆಯಿತಾ ಪ್ರೀತಿ ಮಾಡುವಂಥ ಫ್ಯಾನ್ಸು ಇನ್ನೊಂದು ಕಡೆ ಇದ್ದಾರೆ. ಇವೆರಡನ್ನೂ ಕೂಡ ನಾನು ಒಪ್ಕೊಳ್ತೀನಿ, ನಾನು ಯಾವುದನ್ನು ಒಪ್ಕೊಳಲ್ಲ ಅಂತಿಲ್ಲ. ನನಗೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ವಿಷಯಕ್ಕೆ ಬಂದರೆ ಅದೊಂದು ಮೆಚುರಿಟಿ ಇರುವಂತಹ ಬಾಂಡ್. ಅಂದರೆ ನಮಗೊಂದು ಮೆಚುರಿಟಿ ಇದೆ, ನಮಗೆ ಥಿಂಕ್ ಮಾಡೋ ಕೆಪಾಸಿಟಿ ಇದೆ, ನಾವು ಏನಿದ್ರು ಬಿಗ್ ಬಾಸ್ ಆಚೆಗೆ ಮಾತಾಡ್ಕೊಳೋಣ ಅನ್ನೋದು ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಆ ಜೋಡಿ ಆ ಥರ ಅಂತ ನಾನು ನೋಡ್ತೀನಿ. ಅದೇ ರೀತಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ವಿಷಯಕ್ಕೆ ಬಂದರೆ ಇವೆಲ್ಲವೂ ಕೂಡ ಆಯಿತಾ ಈ ಒಂದು ಗೇಮಿನ ಜರ್ನಿಯಲ್ಲಿ ಇದ್ದಾವೆ. ಮುಂದೆ ಆಯಿತಾ ಅವೆಲ್ಲ ಯಾಕೆ ಬದಲಾಗ್ತವೆ ಅನ್ನೋದು ನಮಗೆ ಒಂದು ಕನ್ಫ್ಯೂಷನ್ ಆಗಿದೆ. ಅಂದರೆ ಒಂದು ಕ್ಲಿಯಾರಿಟಿ ಇಲ್ಲ. ಯಾಕೆಂದರೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ಏನೇ ಅವರೊಂದು ಪ್ರಪೋಸ್ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಈ ಒಂದು ಬಂದ ಬಿಗ್ ಬಾಸ್ ಮನೆಯ ಆಚೆಗೆ ಹೇಗಿರುತ್ತೆ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಹಾಗಾಗಿ ಇವೆಲ್ಲವನ್ನು ನಿಮಗೆ ಬಿಡ್ತೀನಿ. ಒಟ್ಟಾರೆಯಾಗಿ ನಿನ್ನೆಯಿಂದ ತ್ರಿವಿಕ್ರಮ್ ಮೋಕ್ಷಿತ ಏನು TRIMOKSHI ಜೋಡಿ ಅಂತಿದೆ, ಅದು ಟ್ವಿಟ್ಟರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗಲ್ಲಿರೋದಂತೂ ನಿಜ. ಅದನ್ನು ತ್ರಿವಿಕ್ರಮ್ ಭವ್ಯಗೌಡ ಫ್ಯಾನ್ಸು ಒಪ್ಕೋಬೇಕು ಅಂತ ನಾನು ಅಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.